ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್, CH GK ಚಾನಲ್ಗೆ ಸ್ವಾಗತ. ನಿಮಗೆ ನಾನು ಮಾಡುವ ವಿಡಿಯೋಗಳು ಇಷ್ಟವಾಗುತ್ತಾ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಬನ್ನಿ, ಮೊದಲನೆಯ ಪ್ರಶ್ನೆಯನ್ನು ನೋಡೋಣ. ಲೋಕಸಭೆಯ ಸ್ಪೀಕರ್ ಇವರಲ್ಲಿ ಯಾರು ಇಲ್ಲ? Option A Somnath Chatterjee, option B P.A. Sangma, option C Meera Kumar, option D Sushma Swaraj. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ಸುಷ್ಮಾ ಸ್ವರಾಜ್. ಲೋಕಸಭೆಯ ಸ್ಪೀಕರ್ ಇವರಲ್ಲಿ ಸುಷ್ಮಾ ಸ್ವರಾಜ್ ಅವರು ಆಗಿರಲಿಲ್ಲ. ಪ್ರಶ್ನೆ ಸಂಖ್ಯೆ 2. ಫೋರ್ತ್ ಎಸ್ಟೇಟ್ ಪದವು ಏನನ್ನು ಉಲ್ಲೇಖಿಸುತ್ತದೆ? ಆಪ್ಷನ್ ಎ ಹಿಂದುಳಿದ ರಾಜ್ಯಗಳು, ಆಪ್ಷನ್ ಬಿ ನ್ಯಾಯಾಂಗ, option C press, option D tea estate. ಈ ಪ್ರಶ್ನೆಯ ಸರಿಯಾದ ಉತ್ತರ option C press. Fourth estate ಪದವು ಪ್ರೆಸ್ಸನ್ನು ಉಲ್ಲೇಖಿಸುತ್ತದೆ. ಪ್ರಶ್ನೆ ಸಂಖ್ಯೆ 3. USAನಲ್ಲಿರುವ ಡೆಟ್ರಾಯಿಟ್ ಅನ್ನು ಯಾವ ನಗರ ಎಂದು ಕರೆಯಲಾಗುತ್ತದೆ? ಆಪ್ಷನ್ ಎ ಮೋಟಾರು ಕಾರುಗಳ ನಗರ, ಆಪ್ಷನ್ ಬಿ ದ್ವೀಪಗಳ ನಗರ, ಆಪ್ಷನ್ ಸಿ ವಿಮಾನಗಳ ನಗರ, ಆಪ್ಷನ್ ಡಿ ರಾಕೆಟುಗಳ ನಗರ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಮೋಟಾರು ಕಾರುಗಳ ನಗರ. USAನಲ್ಲಿರುವ ಡೆಟ್ರಾಯಿಟ್ ಅನ್ನು ಮೋಟಾರು ಕಾರುಗಳ ನಗರ ಎಂದು ಕರೆಯಲಾಗುತ್ತದೆ. ಪ್ರಶ್ನೆ ಸಂಖ್ಯೆ 4. ಕೆಳಗಿನ ಯಾವ ಬೆಳೆಗಳು ಸಾರಜನಕ ಸ್ಥಿರೀಕರಣಕ್ಕೆ ಸಹಾಯ ಮಾಡುತ್ತದೆ? ಆಪ್ಷನ್ ಎ ಅಕ್ಕಿ, ಆಪ್ಷನ್ ಬಿ ಗೋಧಿ, option C beans, option D ಮೆಕ್ಕೆಜೋಳ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಬೀನ್ಸ್. ಬೀನ್ಸ್ ಬೆಳೆಗಳು ಸಾರಜನಕ ಸ್ಥಿರೀಕರಣಕ್ಕೆ ಸಹಾಯ ಮಾಡುತ್ತವೆ. ಪ್ರಶ್ನೆ ಸಂಖ್ಯೆ 5. ಚಂದ್ರಗ್ರಹಣವು ಯಾವ ದಿನ ಸಂಭವಿಸುತ್ತದೆ? ಆಪ್ಷನ್ ಎ ಅಮಾವಾಸ್ಯೆಯ ದಿನ, ಆಪ್ಷನ್ ಬಿ ಹುಣ್ಣಿಮೆಯ ದಿನ, ಆಪ್ಷನ್ ಸಿ ಅರ್ಧಚಂದ್ರನ ದಿನ, ಆಪ್ಷನ್ ಡಿ 1 ಮತ್ತು 2 ಅಲ್ಲ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಹುಣ್ಣಿಮೆಯ ದಿನ. ಚಂದ್ರಗ್ರಹಣವು ಹುಣ್ಣಿಮೆಯ ದಿನ ಸಂಭವಿಸುತ್ತದೆ. ಪ್ರಶ್ನೆ ಸಂಖ್ಯೆ 6. ರಾಜ್ಯಸಭೆಯ ಅಧ್ಯಕ್ಷತೆಯನ್ನು ಯಾರು ವಹಿಸುತ್ತಾರೆ? ಆಪ್ಷನ್ ಎ ಅಧ್ಯಕ್ಷರು, ಆಪ್ಷನ್ ಬಿ ಉಪಾಧ್ಯಕ್ಷರು, ಆಪ್ಷನ್ ಸಿ ಪ್ರಧಾನಮಂತ್ರಿ, ಆಪ್ಷನ್ ಡಿ ಸ್ಪೀಕರ್.
ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಉಪಾಧ್ಯಕ್ಷರು. ರಾಜ್ಯಸಭೆಯ ಅಧ್ಯಕ್ಷತೆಯನ್ನು ಉಪಾಧ್ಯಕ್ಷರು ವಹಿಸುತ್ತಾರೆ. ಪ್ರಶ್ನೆ ಸಂಖ್ಯೆ 7. ಕಪ್ಪು ಪಗೋಡ ಎಲ್ಲಿ ಇದೆ? Option A Egypt, option B Sri Lanka, option C Madurai, option D Konark. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ಕೋನಾರ್ಕ್. ಕಪ್ಪು ಪಗೋಡವು ಕೋನಾರ್ಕ್ನಲ್ಲಿ ಇದೆ. ಪ್ರಶ್ನೆ ಸಂಖ್ಯೆ 8. ಆಧುನಿಕ ಭಾರತದಲ್ಲಿ ಸ್ಥಳೀಯ ಸ್ವಯಂ ಸರ್ಕಾರದ ಪ್ರವರ್ತಕ ಎಂದು ಸಾಮಾನ್ಯವಾಗಿ ಒಪ್ಪಿಕೊಂಡವರು ಯಾರು? Option A Ripon, option B May, option C Lytton, option D Curzon. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ರಿಪಾನ್. ಆಧುನಿಕ ಭಾರತದಲ್ಲಿ ಸ್ಥಳೀಯ ಸ್ವಯಂ ಸರ್ಕಾರದ ಪ್ರವರ್ತಕ ಎಂದು ಸಾಮಾನ್ಯವಾಗಿ ರಿಪಾನ್ ಅವರು ಒಪ್ಪಿಕೊಂಡಿದ್ದಾರೆ. ಪ್ರಶ್ನೆ ಸಂಖ್ಯೆ 9. ಯಾವ ದೇಶವು ಭಾರತದೊಂದಿಗೆ ಕಡಿಮೆ ಅಂತರ ರಾಷ್ಟ್ರೀಯ ಭೂಗಡಿಯನ್ನು ಹಂಚಿಕೊಂಡಿದೆ? Option A Nepal, option B Bhutan, option C Afghanistan, option D Bangladesh. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಅಫ್ಘಾನಿಸ್ತಾನ. ಅಫ್ಘಾನಿಸ್ತಾನ ದೇಶವು ಭಾರತದೊಂದಿಗೆ ಕಡಿಮೆ ಅಂತಾರಾಷ್ಟ್ರೀಯ ಭೂಗಡಿಯನ್ನು ಹಂಚಿಕೊಂಡಿದೆ. ಪ್ರಶ್ನೆ ಸಂಖ್ಯೆ 10. ಭಾರತದಲ್ಲಿ ಯಾವ ರಾಜ್ಯವು ಅತಿ ಹೆಚ್ಚು ಪಟ್ಟಣಗಳನ್ನು ಹೊಂದಿದೆ? Option A Tamil Nadu, option B Uttar Pradesh, option C Maharashtra, option D Karnataka. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ತಮಿಳುನಾಡು. ಭಾರತದಲ್ಲಿ ತಮಿಳುನಾಡು ರಾಜ್ಯವು ಅತಿ ಹೆಚ್ಚು ಪಟ್ಟಣಗಳನ್ನು ಹೊಂದಿದ ರಾಜ್ಯವಾಗಿದೆ. ಪ್ರಶ್ನೆ ಸಂಖ್ಯೆ 11. ರಾಷ್ಟ್ರೀಯ ಅಭಿವೃದ್ಧಿ ಮಂಡಳಿಯನ್ನು ಯಾವ ವರ್ಷದಲ್ಲಿ ಸ್ಥಾಪಿಸಲಾಯಿತು? Option A 1948, option B 1950, option C 1952, option D 1963. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ 1952. ರಾಷ್ಟ್ರೀಯ ಅಭಿವೃದ್ಧಿ ಮಂಡಳಿಯನ್ನು 1952ರಲ್ಲಿ ಸ್ಥಾಪಿಸಲಾಯಿತು. ಪ್ರಶ್ನೆ ಸಂಖ್ಯೆ 12. ಕೇಂದ್ರೀಯ ಔಷಧ ಸಂಶೋಧನಾ ಸಂಸ್ಥೆಯು ಎಲ್ಲಿ ನೆಲೆಗೊಂಡಿದೆ? Option A Delhi, option B Noida, option C Lucknow, option D Patna.
ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಲಕ್ನೋ. ಕೇಂದ್ರೀಯ ಔಷಧ ಸಂಶೋಧನಾ ಸಂಸ್ಥೆಯು ಲಕ್ನೋದಲ್ಲಿ ನೆಲೆಗೊಂಡಿದೆ. ಪ್ರಶ್ನೆ ಸಂಖ್ಯೆ 13. ಭಾರತದ ಮೊದಲ ಸಂಚಾರಿ ನ್ಯಾಯಾಲಯವನ್ನು ಎಲ್ಲಿ ಉದ್ಘಾಟಿಸಿದರು? Option A Alwar, Rajasthan. Option B Chitrakoot, Uttar Pradesh. Option C Mewat, Haryana. Option D Karbi Anglong, Assam. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಮೇವಾತ್, ಹರಿಯಾಣ. ಭಾರತದ ಮೊದಲ ಸಂಚಾರಿ ನ್ಯಾಯಾಲಯವನ್ನು ಮೇವಾತ್, ಹರಿಯಾಣದಲ್ಲಿ ಉದ್ಘಾಟಿಸಲಾಯಿತು. ಪ್ರಶ್ನೆ ಸಂಖ್ಯೆ 14. ಭಾರತದ ಮೊದಲ ಆರ್ಟಿಕ್ ಸಂಶೋಧನಾ ಕೇಂದ್ರದ ಹೆಸರೇನು? Option A Gangotri, option B Himadri, option C Ganga, option D Trishul. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಹಿಮಾದ್ರಿ. ಭಾರತದ ಮೊದಲ ಆರ್ಟಿಕ್ ಸಂಶೋಧನಾ ಕೇಂದ್ರದ ಹೆಸರು ಹಿಮಾದ್ರಿ ಆಗಿದೆ. ಪ್ರಶ್ನೆ ಸಂಖ್ಯೆ 15. ಏಕೋಮಾರ್ಕ್ ಅನ್ನು ಯಾವ ಭಾರತೀಯ ಉತ್ಪನ್ನಗಳಿಗೆ ನೀಡಲಾಗುತ್ತದೆ? ಆಪ್ಷನ್ ಎ ಶುದ್ಧ ಮತ್ತು ಕಲಬೆರಕೆ ಇಲ್ಲದ, ಆಪ್ಷನ್ ಬಿ ಪ್ರೋಟೀನ್ನಲ್ಲಿ ಸಮೃದ್ಧವಾಗಿದೆ, ಆಪ್ಷನ್ ಸಿ ಪರಿಸರ ಸ್ನೇಹಿ, ಆಪ್ಷನ್ ಡಿ ಆರ್ಥಿಕವಾಗಿ ಲಾಭದಾಯಕ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಪರಿಸರ ಸ್ನೇಹಿ. ಏಕೋಮಾರ್ಕ್ ಅನ್ನು ಪರಿಸರ ಸ್ನೇಹಿ ಉತ್ಪಾದನೆಗಳಿಗೆ ನೀಡಲಾಗುತ್ತದೆ. ಪ್ರಶ್ನೆ ಸಂಖ್ಯೆ 16. Telecom Regulatory Authority of India ಟ್ರಾಯನ್ನು ಸ್ಥಾಪಿಸಿದ ವರ್ಷ ಯಾವುದು? Option A 1992, option B 1995, option C 1996, option D 1997. ಈ ಪ್ರಶ್ನೆಯ ಸರಿಯಾದ ಉತ್ತರ option D 1997. Telecom Regulatory Authority of India ಟ್ರಾಯನ್ನು 1997ರಂದು ಸ್ಥಾಪಿಸಲಾಯಿತು. ಪ್ರಶ್ನೆ ಸಂಖ್ಯೆ 17. ಉಡಾಯಿ ಆಧಾರ್ನಲ್ಲಿರುವ ಒಟ್ಟು ಅಂಕೆಗಳ ಸಂಖ್ಯೆ ಎಷ್ಟು? ಆಪ್ಷನ್ ಎ 8, ಆಪ್ಷನ್ ಬಿ 10, option C 12, option D 13.
ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ 12. ಉಡಾಯಿ ಆಧಾರ್ನಲ್ಲಿರುವ ಒಟ್ಟು ಅಂಕಿಗಳ ಸಂಖ್ಯೆ 12 ಆಗಿದೆ. ಪ್ರಶ್ನೆ ಸಂಖ್ಯೆ 18. ಯಾವ ಒಂದು ರಾಜ್ಯವು ಭಾರತದಲ್ಲಿ ಅತಿ ಹೆಚ್ಚು ರಬ್ಬರ್ ಉತ್ಪಾದಕವಾಗಿದೆ? Option A Meghalaya, option B Kerala, option C Punjab, option D Tamil Nadu. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಕೇರಳ. ಕೇರಳ ರಾಜ್ಯವು ಭಾರತದಲ್ಲಿ ಅತಿ ಹೆಚ್ಚು ರಬ್ಬರ್ ಉತ್ಪಾದಿಸುವ ರಾಜ್ಯವಾಗಿದೆ.